ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೊಬೈಲ್ ಫೋನ್ ಉಪಯೋಗಿಸುವವರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಅಂದರೆ ಈ ಕೆಲವು ಸಲಹೆಗಳನ್ನು ಪಾಲಿಸಿ. ಮೊಬೈಲ್ನಲ್ಲಿ ಮಾತನಾಡುವಾಗ ಇಯರ್ಫೋನನ್ನು ಕಿವಿಯಿಂದ ತೆಗೆದಿಡಿ. ಹ್ಯಾಂಡ್ಸೆಟ್ನ ಆಂಟೇನದ ಭಾಗವು ಶರೀರಕ್ಕೆ ತಗಲದಂತೆ ನೋಡಿಕೊಳ್ಳಿ. ಮೊಬೈಲ್ ಉಪಯೋಗಿಸುವ ಸಮಯವನ್ನು ಆದಷ್ಟು ಕಡಿಮೆ ಮಾಡಿ. ಮುಖ್ಯವಾಗಿರುವ ಮಾತುಗಳನ್ನು ಮಾತ್ರ ಮಾತನಾಡಿ. ದೀರ್ಘ ಮಾತುಕತೆಗೆ ಲ್ಯಾಂಡ್ ಫೋನನ್ನು ಉಪಯೋಗಿಸುವುದು ಒಳ್ಳೆಯದು. 1 ನಿಮಿಷಕ್ಕಿಂತ ಹೆಚ್ಚಾಗಿ ಉಪಯೋಗಿಸದೆ ದಿನಕ್ಕೆ 3 ಬಾರಿ ಮೊಬೈಲ್ ಉಪಯೋಗಿಸಿದರೆ ತಮ್ಮ ಆರೋಗ್ಯಕ್ಕೆ ಹಾನಿಯಾಗುವುದಿಲ್ಲ ನೋಡಿ. ಇನ್ನು ಮೀಟಿಂಗ್, ನಿದ್ದೆ ಮಾಡುವಾಗ, ಪ್ರಾರ್ಥನೆ, ಓದುವ ಸಮಯದಲ್ಲಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡೋದೇ ಒಳ್ಳೆಯದು. ಗರ್ಭಿಣಿಯರಂತೂ ಜಾಸ್ತಿ ಮಾತುಕತೆಯಿಂದ ದೂರವಿರಬೇಕು ಮತ್ತು ತಮ್ಮ ಹೊಟ್ಟೆಯ ಭಾಗದಲ್ಲಿ ಮೊಬೈಲ್ ಇಡಲೇಬಾರದು. ಏಕೆಂದರೆ ಗರ್ಭಧಾರಣೆಯ ಆರಂಭದ 3 ತಿಂಗಳು ಭ್ರೂಣಕ್ಕೆ ಮೊಬೈಲ್ನ ವಿದ್ಯುತ್ ಕಾಂತೀಯ ತರಂಗಗಳು ಹಾನಿಯನ್ನುಂಟು ಮಾಡುತ್ತದೆ. ಮೊಬೈಲ್ ತರಂಗಗಳು ಅತ್ಯಧಿಕ ಪ್ರತಿಫಲನಗೊಳ್ಳುವ ಅವಯವ ಅಂದರೆ ಅದು ಹೃದಯ ನೋಡಿ. ಆದ್ದರಿಂದ ಯಾವತ್ತೂ ನೀವು ಹ್ಯಾಂಡ್ಸೆಟ್ನ ಹೃದಯದ ಬಳಿ ಇಟ್ಕೊಳ್ಳೇಬೇಡಿ. ನಾವು ಬೇರೆಯವರಿಗೆ ಫೋನ್ ಕರೆ ಮಾಡುವಾಗ ಅವರು ಸ್ವೀಕರಿಸಿದ ಬಳಿಕವೇ ಮೊಬೈಲನ್ನು ಕಿವಿಗೆ ಇಟ್ಕೊಳ್ಳಿ. ಇನ್ನು ನೆಟ್ವರ್ಕ್ ಕಡಿಮೆ ಇರುವ ಜಾಗಗಳಲ್ಲಿ ಫೋನ್ ಮಾಡಲೇಬೇಡಿ. ಕಾರಣ ಇಂತಹ ಪ್ರದೇಶಗಳಲ್ಲಿ ಮೊಬೈಲ್ ಹೆಚ್ಚು ತರಂಗಗಳನ್ನು ಪ್ರಸಾರ ಮಾಡಿ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು ಮರಿಬೇಡಿ. ಹೃದ್ರೋಗ, ರಕ್ತದೊತ್ತಡ ಹೆಚ್ಚಿರುವ ಮಾನಸಿಕ ರೋಗಿಗಳಿಗೆ ಚಿಕಿತ್ಸೆ ಪಡೆಯುವವರು ಮೊಬೈಲ್ ಫೋನನ್ನು ಉಪಯೋಗಿಸದೇ ಇರುವುದೇ ಒಳ್ಳೆಯದು. ಏಕೆಂದರೆ ಅದರ ವಿದ್ಯುತ್ಕಾಂತೀಯ ತರಂಗಗಳು ಚಿಕಿತ್ಸೆಯಲ್ಲಿ ದುಷ್ಪರಿಣಾಮ ಉಂಟು ಮಾಡುವ ಸಾಧ್ಯತೆ ಹೆಚ್ಚು. ವೀಕ್ಷಕರೇ, ನೆನಪಿರಲಿ, ಉಪಯೋಗವಿಲ್ಲದ ಮೊಬೈಲ್ ಫೋನ್ ಬ್ಯಾಟ್ರಿಗಳನ್ನು ಜನವಾಸವಿರುವ ಜಾಗದಲ್ಲಿ ಎಸೆಯಬೇಡಿ.
ಅದು ನಮಗೂ ನಮ್ಮ ಪರಿಸರಕ್ಕೂ ಹಾನಿಯನ್ನುಂಟು ಮಾಡುತ್ತದೆ. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.